ಶರಣರ ಶಕ್ತಿ ಆ, ತಡಿವ್ಯಾರ ನೋಡು ಅನ್ನುವಂತಹ ಅಡಿಬರಹದಲ್ಲಿ ಚಿತ್ರವನ್ನ ಬಹಳ ಸುಂದರವಾಗಿ ಶೀರ್ಷಿಕೆಯನ್ನ ಡಿಸೈನ್ ಮಾಡಿದ್ದಾರೆ. ಸೊ ಚಿತ್ರತಂಡಕ್ಕೆ ಒಳಿತಾಗ್ಲಿ, ನಮ್ಮ ಅತಿಥಿಗಳು ಕೂಡ ಶುಭವನ್ನ ಹಾರೈಸಿದ್ದಾರೆ. ದಯಮಾಡಿ ಆ ಚಿತ್ರತಂಡಕ್ಕೆ ಎಲ್ಲರೂ ಕೂಡ ಒಂದು ಶುಭಾಶಯವನ್ನ ಸಲ್ಲಿಸಬೇಕು. ನೀವೆಲ್ಲರೂ ಇವತ್ತಿಲ್ಲಿ ಸೇರಿರೋದು ಶರಣರ ಶಕ್ತಿ ಚಿತ್ರದ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮಕ್ಕೆ. ಶರಣರ ಶಕ್ತಿ ಆ, ಈ ಹೆಸರನ್ನ ಕೇಳಿದಾಗ್ಲೇ ತಮ್ಗೆಲ್ರಿಗೂ ಗೊತ್ತಾಗಿರುತ್ತೆ, ಇದು ವಚನ ಸಾಹಿತ್ಯದ ಆಧಾರಿತ ಚಿತ್ರ ಅಂತ. ಕನ್ನಡ ಸಾಹಿತ್ಯ ಲೋಕಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ನೀಡಿರೋದು ವಚನ ಸಾಹಿತ್ಯ. ವಚನ ಸಾಹಿತ್ಯ ಅಂದಾಗ ನೆನಪಾಗೋದು ಹನ್ನೆರಡನೇ ಶತಮಾನ. ಹನ್ನೆರಡನೇ ಶತಮಾನ ಅಂದ ತಕ್ಷಣ ನೆನಪಾಗೋದು ಜಗಜ್ಯೋತಿ ಬಸವಣ್ಣ. ಬಸವಣ್ಣ ಮಾತ್ರ ವಚನಕಾರರ? ಖಂಡಿತ ಅಲ್ಲ. ಅಕ್ಕ ಮಹಾದೇವಿ, ಅಕ್ಕ ನಾಗಮ್ಮ, ನೀಲಾಂಬಿಕೆ, ಹರಳಯ್ಯ, ಉರಿಲಿಂಗ ಪೆದ್ದಿ, ಮಡಿವಾಳ ಮಾಚಿದೇವ, ಎಷ್ಟೆಷ್ಟೋ ವಚನಕಾರರು ಕನ್ನಡ ಸಾಹಿತ್ಯ ಲೋಕಕ್ಕೆ ವಚನಗಳ ಕೊಡುಗೆಯನ್ನು ನೀಡಿದ್ದಾರೆ. ಈ ಕತೆ ಶರಣರ ಶಕ್ತಿ ಇವತ್ತು ನಿಮ್ಮ ಮುಂದೆ ಏನು ನಾವು ಆಡಿಯೋ ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಸಿನಿಮಾದಲ್ಲಿ ವಚನ ಸಾಹಿತ್ಯ ಉಗಮವಾದ ಬಗೆ, ವಚನ ಸಾಹಿತ್ಯವನ್ನ ಉಳಿಸಿಕೊಳ್ಳುವಲ್ಲಿ ವಚನಕಾರರು ಹೇಗೆಲ್ಲ ಹೋರಾಡಿದ್ರು, ಜೊತೆಗೆ ಬಸವಣ್ಣನವರು ಹಾಗೇನೆ ಚನ್ನ ಬಸವಣ್ಣನವರು ಸೇರಿ ಹೇಗೆ ಅನುಭವ ಮಂಟಪವನ್ನ ನಿರ್ಮಾಣ ಮಾಡಿದ್ರು, ಜೊತೆಗೆ ದಾಂಡೇಲಿ ತನಕ ತಲುಪಿದಂತಹ ವಚನ ಸಾಹಿತ್ಯ ಅಂದ್ರೆ ಉಳಿವಿಗಾಗಿ ನಡೆದಂತಹ ಹೋರಾಟದ ಕುರಿತು ವಚನ ಸಾಹಿತ್ಯವನ್ನ ಉಳಿಸುವಲ್ಲಿ ನಮ್ಮ ವಚನಕಾರರು ಏನೆಲ್ಲ ರೀತಿ ಪ್ರಯತ್ನವನ್ನ ಮಾಡಿದ್ದಾರೆ ಅನ್ನೋದು ಈ ಚಿತ್ರದ ಕಥಾಹಂದರವಾಗಿರುತ್ತೆ. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಲು ಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಎಂಥ ಕಾಲಕ್ಕೂ ಕೂಡ ವಚನ ಸಾಹಿತ್ಯ ನಿಲ್ಲುವಂತಹ ಸಾಹಿತ್ಯ. ಹಾಗಾಗಿ ಮತ್ತೊಮ್ಮೆ ವಚನ ಸಾಹಿತ್ಯವನ್ನ ನೆನಪು ಮಾಡ್ಕೋಬೇಕು ಅನ್ನೋ ದೃಷ್ಟಿಯಲ್ಲಿ ಆ, ದಿಲೀಪ್ ಶರ್ಮಾ ಅವರು ಒಂದು ಹೊಸದಂತಹ ಕಥೆಯನ್ನ ಹೆಣೆಯೋದ್ರ ಮುಖೇನ, ಅಂದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ವಚನ ಸಾಹಿತ್ಯದ ಒಂದು ಕತೆ ಮಾಡಿ ತೋರಿಸ್ಬೇಕು, ಸಿನಿಮಾ ನಿರ್ಮಾಣ ಮಾಡ್ಬೇಕು ಅಂತ ಹೇಳಿದ್ರೆ ಹೊಸ ಕತೆ ಬರೆಯೋದಕ್ಕಿಂತ ದೊಡ್ಡ ಸವಾಲಿನ ಕೆಲಸ, ದೊಡ್ಡ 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 ಸಂಶೋಧನೆ ಮಾಡ್ಬೇಕಾಗತ್ತೆ. ಸಾಕಷ್ಟು ಪುಸ್ತಕಗಳನ್ನ ಹೆಕ್ಕಿ ಓದಿ ಆ, ಈ ಒಂದು ಕಥಾರೂಪವನ್ನ ಹೆಣೆದಿದ್ದಾರೆ. ಜೊತೆಗೆ ಈ ಚಿತ್ರದ ನಿರ್ಮಾಪಕರು ಬಂದು ಇವರು ಪಾತ್ರಧಾರಿ ಕೂಡ ಹೌದು. ಇವತ್ತಿನ ವಿಶೇಷತೆ ನೋಡಿದ್ರೆ ಗೊತ್ತಾಗ್ತಿದೆ, ಎಲ್ಲರೂ ಕೂಡ ಆ, ಪಾತ್ರಧಾರಿಗಳು ಅವರ ವೇಷದಲ್ಲೇ ಬಂದಿದ್ದಾರೆ. ಕಾರ್ಯಕ್ರಮದಲ್ಲಿ Rishikumara swamiji ಅವರಿದ್ದಾರೆ, ಅವರನ್ನ ಪ್ರೀತಿಯಿಂದ ಬರಮಾಡ್ಕೊಳ್ತಾ ಇದ್ದೇನೆ. ಹಾಗೇನೆ ಪದ್ಮಶ್ರೀ ಪುರಸ್ಕೃತರು ನಾಡೋಜ ಮುನಿವೆಂಕಟಪ್ಪ ಸರ್ ಇದ್ದಾರೆ. ಸರ್, ತಮಗೆ ಪ್ರೀತಿಯ ಸ್ವಾಗತ. ಹಲಗೆ ವಾದಕರು ಅವರು, ದಯಮಾಡಿ ಅವ್ರಿಗೊಂದು ಚಪ್ಪಾಳೆ ಮುಖೇನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಆ, ಆರಾಧನಾ ಕುಲಕರ್ಣಿ ಅವರು ಚಿತ್ರದ ನಿರ್ಮಾಪಕರು. ಇನ್ನು ಉಳಿದಂತೆ ಚಿತ್ರದ ಪಾತ್ರಧಾರಿಗಳನ್ನ ಪರಿಚಯ ಮಾಡ್ಕೊಡೋದಾದ್ರೆ ಬಸವಣ್ಣನವರ ಪಾತ್ರಧಾರಿಯಾಗಿ ಮಂಜುನಾಥ್ ಗೌಡ ಪಾಟೀಲ್ ಅವರಿದ್ದಾರೆ. ಜೊತೆಗೆ ಅಕ್ಕ ನಾಗಮ್ಮನಾಗಿ ಆರಾಧನಾ ಕುಲಕರ್ಣಿ ಅವರಿದ್ದಾರೆ. ಚನ್ನ ಬಸವಣ್ಣನಾಗಿ ಗಣೇಶ್ ಕಲ್ಲೂರ್ ಅವರಿದ್ದಾರೆ. ಹಾಗೇನೆ ಧ್ರುವ ಶರ್ಮಾ ಅವರು ಚನ್ನಬಸವಣ್ಣನ ಅಂದ್ರೆ ಬಾಲ್ಯದ ಕ್ಯಾರೆಕ್ಟರ್ ಮಾಡಿದ್ದಾರೆ. ಶ್ರುತಿ ಹೆಗ್ಡೆ ಅವರು ಸೂಳೆ ಸಂಕವನ ಪಾತ್ರವನ್ನ ನಿಭಾಯಿಸಿದ್ದಾರೆ. ಜೊತೆಗೆ ರಮೇಶ್ ಪಂಡಿತ್ ಅವರು ತಳವಾರ ಕಾಮಿದೇವ ಪಾತ್ರವನ್ನು ನಿಭಾಯಿಸಿದ್ದಾರೆ. ರಾಮಕೃಷ್ಣ ದೊಡ್ಡಮನಿಯವರು ಹರಳಯ್ಯನಾಗಿದ್ದಾರೆ. ಪದ್ಮಶ್ರೀ ಮುನಿವೆಂಕಟಪ್ಪ ಇವರು ಕೂಡ ಚಿತ್ರದಲ್ಲಿ ಒಂದು ಪ್ರಮುಖ ಪಾತ್ರವನ್ನ ನಿಭಾಯಿಸಿದ್ದಾರೆ. ವಿಶ್ವೇಶ್ ವಿಶ್ವೇಶ್ವರಿ ಹಿರೇಮಠ ಅವರು ಜನಪದ ಕಲಾ ಪರಿಷತ್ ಅಧ್ಯಕ್ಷರು, ಇವರು ಕೂಡ ಚಿತ್ರದ ಒಂದು ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಇವತ್ತು ನಾಲ್ಕು ಹಾಡುಗಳು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಒಂದು ಹಾಡು ಹಾಪ್ಟಿಲ್ ಮ್ಯೂಸಿಕ್ ಯೂಟ್ಯೂಬ್ ಚಾನಲ್ ಅಲ್ಲಿ ಅನಾವರಣಗೊಳ್ಳುತ್ತೆ. ಚಿತ್ರದ ಸಂಗೀತ ನಿರ್ದೇಶಕರು ಬಂದು ವಿನು ಮನಸ್ಸು ಸರ್, ಮೇಘನಾ ಹಳಿಯಾಳ್ ಅವರ ಗಾಯನದ ಹಾಡು ನಿಮ್ಮ ಮುಂದೆ ಪ್ರಸ್ತುತಗೊಳಿಸ್ತಿದ್ದೀವಿ ಇವತ್ತು. ಈ ಹಾಡಿಗೆ ಸಾಹಿತ್ಯವನ್ನ ಬರೆದಿರೋದು ನಮ್ಮ ಪ್ರೇಮ ಕವಿ ಕೆ ಕಲ್ಯಾಣ್ ಸರ್. ಹಾಗಾದ್ರೆ ಇವತ್ತು ನಾಲ್ಕು ಹಾಡುಗಳನ್ನ ತೋರಿಸ್ತಾ ಇದ್ದೇವೆ, ಆದ್ರೆ ಒಂದು ಹಾಡು ಮಾತ್ರ ಯೂಟ್ಯೂಬ್ ನಲ್ಲಿ ಲಾಂಚ್ ಆಗುತ್ತೆ. ಹಾಡುಗಳನ್ನ ನೋಡ್ಕೊಂಡ್ ಬರೋಣ, ಅದಾದ್ಮೇಲೆ ಸಿನಿಮಾ ತಂಡದ ಜೊತೆ ಮಾತುಕತೆ ಮುಂದುವರ್ಸೋಣ. ಸರ್, ಸಾಂಗ್ಸ್ ಬರ್ಲಿ ಪ್ಲೀಸ್. ಹಾಡುಗಳು ಕಾಲ ಕಾಲಕ್ಕೆ ರಿಲೀಸ್ ಮಾಡ್ತಾ ಹೋಗ್ತಾರೆ. ದಯಮಾಡಿ ತಾವೆಲ್ಲರೂ ಕೂಡ ವಚನ ಸಾಹಿತ್ಯವನ್ನು ಅರಿಯುವ ಸಲುವಾಗಿ ಚಿತ್ರವನ್ನ ದಯಮಾಡಿ ಎಲ್ಲರೂ ಕೂಡ ನೋಡಿ, ಹಾಡುಗಳನ್ನ ಬೇರೆಯವ್ರಿಗೂ ಕೂಡ ಹಂಚಿ ಅಂತ ಕೇಳ್ಕೊತಾ ಇದ್ದೇನೆ. ಶರಣರ ಶಕ್ತಿ ಆ, ತಡಿವ್ಯಾರ ನೋಡು ಅನ್ನುವಂತಹ ಅಡಿಬರಹದಲ್ಲಿ ಚಿತ್ರವನ್ನ ಬಹಳ ಸುಂದರವಾಗಿ ಶೀರ್ಷಿಕೆಯನ್ನ ಡಿಸೈನ್ ಮಾಡಿದ್ದಾರೆ. ಸೊ ಚಿತ್ರತಂಡಕ್ಕೆ ಒಳಿತಾಗ್ಲಿ, ನಮ್ಮ ಅತಿಥಿಗಳು ಕೂಡ ಶುಭವನ್ನ ಹಾರೈಸಿದ್ದಾರೆ. ದಯಮಾಡಿ ಆ ಚಿತ್ರತಂಡಕ್ಕೆ ಎಲ್ಲರೂ ಕೂಡ ಒಂದು ಶುಭಾಶಯವನ್ನ ಸಲ್ಲಿಸ್ಬೇಕು ಪ್ಲೀಸ್.
ಬನ್ನಿ ಬನ್ನಿ ಬಾ ಈ ಕಡೆ. ಬಾ ಮುಂದೆ ಬಾ, ಇರ್ಲಿ ಬಾ, ಇರ್ಲಿ.
ಆ ಇಬ್ರು ಹುಡುಗರು ಟೀಮ್ ಅವ್ರು ಬನ್ನಿ ಪ್ಲೀಸ್.
ಬರ್ರಿ ಮೇಡಮ್.
ಪತ್ರಿಕೆ ಹಾಗೂ ಡಿಜಿಟಲ್ ಮಾಧ್ಯಮದ ಎಲ್ರಿಗೂ ಕೂಡ ಪ್ರೀತಿಯ ಧನ್ಯವಾದಗಳು. ನಮ್ಮ ಚಿತ್ರವನ್ನ ಪ್ರೋತ್ಸಾಹಿಸುವ ಸಲುವಾಗಿ ತಾವೆಲ್ಲರೂ ಕೂಡ ಇಲ್ಲಿ ಭಾಗಿಯಾಗಿದ್ದೀರಿ. ಚಿತ್ರವನ್ನ ಆ, ಮತ್ತಷ್ಟು ಜನರಿಗೆ ತಲುಪ.
Karunada Jana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.